ನೂರಾರು ಜನ ಅಭಿಜಾತ ಕಲಾವಿದರನ್ನ ಹೊಂದಿರುವ ಚಿತ್ರದುರ್ಗ ಪರಿಸರದಲ್ಲಿ ಅಪಾರವಾದ ಜಾನಪದ ಸಂಪತ್ತು ಇದೆ ಎಂದು ನಾಡಿನ ಖ್ಯಾತ ಜಾನಪದ ವಿದ್ವಾಂಸ ಕೃಷ್ಣಮೂರ್ತಿ ಆನೂರು ಅಭಿಪ್ರಾಯಪಟ್ಟರು. ಚಳ್ಳಕೆರೆ ತಾಲೂಕಿನ ಯಲಗಟ್ಟೆ ಗೊಲ್ಲರಹಟ್ಟಿ ಕುರಿಮರಡಿ ಬಳಿ ನಾಡೋಜ ಜಾನಪದ ಹಾಡುಗಾರ್ತಿ ಸಿರಿಯಜ್ಜಿ ಸ್ಮಾರಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ತನ್ನ ಅಗಾಧ ನೆನಪಿನ ಶಕ್ತಿ ಇದ್ದುದರಿಂದ ನಾಡೋಜ ಸಿರಿಯಜ್ಜಿ ಎದೆಯಲ್ಲಿ ಸಾವಿರಾರು ಪದಗಳು ಇದ್ದವು. ಪದ ಹಾಡುತ್ತಾ ಹಾಡುತ್ತಾ ಅವುಗಳ ಅರ್ಥ ಮತ್ತು ವಿವರಣೆಯಲ್ಲಿ ವಿದ್ವಾಂಸರನ್ನು ತಬ್ಬಿಬ್ಬು ಮಾಡುತ್ತಿದ್ದಳು. ಅಜ್ಜಿ ಹಾಡಿರುವ ಪದಗಳಲ್ಲಿ ಸಾಮಾಜಿಕ ಪ್ರಜ್ಞೆ ಜೊತೆಗೆ ವಿಶ್ವಕ್ಕೆ ಅರ್ಪಣೆಯಾಗುವ ಶಕ್ತಿ ಹೊಂದಿವೆ. ಆ ಪದ ಸಂಪತ್ತು ಮಹಾಕವಿ ಪಂಪ ಹಾಗೂ ಕುಮಾರವ್ಯಾಸರಿಗೆ ಸಮ. ಹೀಗಾಗಿ ಸಿರಿಯಜ್ಜಿ ಹಾಡಿರುವ ಪ್ರಸಿದ್ಧ ಪದಗಳು ಕಲ್ಲಿನಲ್ಲಿ ಕೆತ್ತನೆ ಮಾಡಿ ನಿಲ್ಲಿಸಬೇಕು ಮತ್ತು ಗಿಡ ಮರ ಹಲವು ಹೂಬಳ್ಳಿ ಬೆಳೆಸಿ ತತ್ವಪದ ಸಂತ ಶಿಶುನಾಳ ಶರೀಫರ ಸ್ಮಾರಕದ ಮಾದರಿಯಲ್ಲೇ ಹಾಡುಗಾರ್ತಿ ಸಿರಿಯಜ್ಜಿ ಸ್ಮಾರಕವನ್ನು ಅಭಿವೃದ್ಧಿಪಡಿಸುವ ಚಿಂತನೆ ನಡೆಸಬೇಕು. ರಾಜ್ಯದಲ್ಲಿ ನಾಡೋಜ ಪ್ರಶಸ್ತಿ ಪಡೆದವರಲ್ಲಿ ಅಜ್ಜಿ ಎರಡನೆಯವರು. ಹದಿನಾರು ವರ್ಷಗಳ ಬಳಿಕ ಅಜ್ಜಿ ಸ್ಮಾರಕ ನಿರ್ಮಾಣಗೊಂಡಿರುವುದು ತುಂಬ ಸಂತಸ ತಂದಿದೆ. ಇನ್ನೂ ಅಭಿವೃದ್ಧಿ ಕಾರ್ಯಗಳಿಗೆ ನಾನು ಸಹ ಸಹಕಾರ ಮಾಡುತ್ತೇನೆ ಎಂದರು. ಹೊನಕಲ್ಲು ಮಠದ ಬಸವರಾಮಾನಂದ ಶ್ರೀಗಳು ಮಾತನಾಡಿ, ಸಿರಿಯಜ್ಜಿಯವರಿಗೆ ನಮ್ಮ ಜಾನಪದ ವಿಶ್ವವಿದ್ಯಾಲಯ ಮರಣೋತ್ತರವಾಗಿ ಗೌರವ ಡಾಕ್ಟರೇಟ್ ಕೊಡಬೇಕು ಅನ್ನುವಂಥದ್ದು ನಮ್ಮ ಆಲೋಚನೆ ಇದೆ. ಸಿರಿಯಜ್ಜಿಯ ಈ ಹಾಡು ಈ ಸಮಾಜಕ್ಕೆ, ಈ ಜಗತ್ತಿಗೊಳಿಸಬೇಕು. ಆದರೆ ಮರಣೋತ್ತರವಾಗಿ ಪದ್ಮಶ್ರೀ ಪ್ರಶಸ್ತಿ ನೀಡಬೇಕು ಎನ್ನುವುದು ನಮ್ಮೆಲ್ಲರ ಆಶಯ ಇರುವಂಥದ್ದು. ಯಾಕಂದರೆ ಒಂದು ಸಾಹಿತ್ಯ ಕಮರಬಾರದು, ಆದರೆ ಅದರ ರಕ್ಷಣೆ ಬಹಳ ಮುಖ್ಯ. ಇಂತಹ ರಕ್ಷಣೆ ಕಾರ್ಯವನ್ನು, ದೊಡ್ಡ ಕೆಲಸವನ್ನು ರಾಜಣ್ಣನವರು, ಚಿಕ್ಕಪ್ಪನವರು, ರಾಜೇಶ್ವರಿ ಅಮ್ಮನವರು, ಲಕ್ಷ್ಮೀ ನರಸಿಂಹ ಚಾರಿಟಬಲ್ ಟ್ರಸ್ಟ್ನವರು ಮಾಡಿದ್ದಾರೆ. ಕೃಷ್ಣಮೂರ್ತಿ ಅವರು ಕನ್ನಡದಲ್ಲಿ ಕೊಟ್ಟಂತಹ ಅಜ್ಜಿಯ ತ್ರಿಪದಿಗಳನ್ನು ಸಂಸ್ಕೃತಕ್ಕೆ ಭಾಷಾಂತರ ಮಾಡಿಸಿ ನಮ್ಮ ವನಕಲ್ಲು ಮಠದ ಸಂಸ್ಕೃತಿ ಸಂಶೋಧನಾ ಕೇಂದ್ರ ಮೂಲಕ ಪ್ರಕಟಿಸಲು ನಾನೀಗಾಗಲೇ ಸಂಕಲ್ಪ ಮಾಡಿದ್ದೇನೆ ಎಂದರು. ಇನ್ನು ಯಾವುದಾದರೂ ಒಂದು ಯೂನಿವರ್ಸಿಟಿಗೆ ಅಜ್ಜಿಯ ಹೆಸರಿಡಬೇಕು ಎಂದು ಅವರು ತಿಳಿಸಿದರು. ನಿವೃತ್ತ ಐಎಫ್ಎಸ್ ಅಧಿಕಾರಿ ಹಾಗೂ ಸ್ಮಾರಕ ನಿರ್ಮಾಣದ ರೂವಾರಿ ಬಿ ಚಿಕ್ಕಪ್ಪಯ್ಯ ಮಾತನಾಡಿ, ಜಾನಪದ ಲೋಕದ ಜಾನಪದ ಸಿರಿಯಜ್ಜಿ ಇವರಿಗೆ ಸ್ಮಾರಕ ನಿರ್ಮಾಣ ಆಗಿಲ್ಲ ಎನ್ನುವ ಕೊರಗು ಇಂದು ನಿವಾರಣೆಯಾಗಿದೆ. ಸ್ಮಾರಕ ನಿರ್ಮಾಣ ಕಾರ್ಯದಲ್ಲಿ ನರಸಿಂಹ ಚಾರಿಟಬಲ್ ಟ್ರಸ್ಟ್, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸಮಿತಿ ಹಾಗೂ D S P T V Rajanna, J C Rangaswamy, M Parameshwara, V Tungeshwar ಎಲ್ಲರ ಸಹಕಾರದಿಂದ ಸ್ಮಾರಕ ನಿರ್ಮಾಣ ಕಾರ್ಯ ಮುಗಿದಿದ್ದು ಇಂದು ಲೋಕಾರ್ಪಣೆಗೊಂಡಿದೆ. ಇದಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.